ಚರ್ಚೆ ಇಲ್ಲ ನನ್ನ ಮಾಹಿತಿ ಪ್ರಕಾರ ಸದಾ ಶುರು ಆಗುತ್ತೆ ಸದ್ಯಕ್ಕೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಪಕ್ಷ ಹೈಕಮಾಂಡ್ ತೀರ್ಮಾನ ತಗೊಳ್ಳುತ್ತೆ ಇಲ್ಲಿ ಯಾವಾಗ ಏನ್ ಮಾಡ್ಬೇಕಂತ ಈಗ ನಾವು ಈಕ್ವಲ್ ಇದ್ದೀವಿ ಮೂವತ್ತೇಳು ಮೂವತ್ತೇಳು ಇದ್ದೀವಿ ಅದರಿಂದ ಈ ಚರ್ಚೆ ಏನೋ ಕಾಣೋದಿಲ್ಲ ಅಂತಿಮವಾಗಿ ಹೈಕಮಾಂಡ್ ಏರ್ಸ್ ಮಾಡ್ತಾ ನೋಡ್ರಿ ಕೆಲವೊಂದಿಗೆ ಎನ್ಎಲ್ ಸಿಗಳು ಆರೋಪ ಮಾಡ್ತಾ ಇದ್ದಾರೆ ಇದಾರೆ ರಾಜೀನಾಮೆ ನಾಗರಾಜ್ ಅವರು ಆರೋಪ ಮಾಡ್ತಾ ಇದ್ದಾರೆ ಅದು ಅದು ವೈದ್ಯಕ ಅಭಿಪ್ರಾಯ ಇರ್ಬೋದು ಅದು ನಮ್ಮ ಸರ್ಕಾರದ ಪಕ್ಷದ ಅಭಿಪ್ರಾಯ ಅಲ್ಲ ಅಂತಿಮವಾಗಿ ಮುಖ್ಯಮಂತ್ರಿಗಳು ಪಕ್ಷ ವರಿಷ್ಠರು ಬಗ್ಗೆ ತಮ್ಮ ಅಭಿಪ್ರಾಯ ಪಕ್ಷದ ಅಭ್ಯಪ್ರಾಯ ನಮ್ಮ ಸದ್ಯಕ್ಕೆ ನಮ್ಮ ಮುಂದೆ ಇರೋದು ನಮ್ಮ ಸದನ ಇದರ ಮಂಡಲ ಇವತ್ತಿನ ಶುರು ಆಗ್ತಾ ಇದೆ ಈಗಾಗಲೇ ಸಿಎಂ ಡಿ ಅದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ ವರಿಷ್ಠ ತೀರ್ಮಾನನೇ ಹೈಕಮಾಂಡ್ ಏನಾದ್ರು ತೀರ್ಮಾನ ತಗೊಳ್ಳುತ್ತೆ ಅದರಿಂದ ಈಗ ಏನು ಮೊನ್ನೆ ಏನು ಹೇಳಿಕೆಗಳು ನಮ್ಮ ಮುಖ್ಯಮಂತ್ರಿಗಳು ಚೀಫ್ ಮಿನಿಸ್ಟರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ನಂತರ ಏನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ ಆಗ್ತಾ ಇಲ್ಲ ಬಿಜೆಪಿಯವರು ಅವರಿಬ್ರು ಕೂಡ ಈಗಾಗ್ಲೇ ಬಿಜೆಪಿಯವ್ರಿಗೆ ಅವ್ರ ಏನು ತಿಂದ್ರು ಇಡ್ಲಿ ತಿಂದ್ರು ಕೋಳಿ ತಿಂದ್ರು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಿಂತ ಈ ವಿಧಾನ ಮಂಡಲದಲ್ಲಿ ಏನ್ ಮಾತಾಡ್ಬೇಕು ಅದನ್ನ ಮಾತಾಡ್ಲಿ ಅವರು ಅದಕ್ಕೆ ಉತ್ತರ ನಾವು ಕೊಡ್ತೀವಿ ಕೇಂದ್ರ ಸರ್ಕಾರದಲ್ಲಿ ಬಂದು ಹನ್ನೆರಡು ವರ್ಷ ಆಯ್ತು ನರೇಂದ್ರ ಮೋದಿ ಸರ್ಕಾರ ಏನ್ ಮಾಡಿದ್ರು ಕರ್ನಾಟಕಕ್ಕೆ ಏನ್ ಅನ್ಯಾಯ ಮಾಡಿದ್ದಾರೆ ಆ ವಿಚಾರ ಕೂಡ ಹೇಳ್ತೀವಿ ಏನ್ ನಮ್ಮ ಸರ್ಕಾರಕ್ಕೆ ಜನ ಆಶೀರ್ವಾದ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಎರಡು ವರ್ಷದಲ್ಲಿ ನಮ್ಮ ಎಲ್ಲಾ ಗ್ಯಾರಂಟಿಗಳ ಅನುಸಾರ ತಂದಿದ್ದೀವಿ ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ನಮ್ಮ ಸಂಕಲ್ಪ ಸಾಕಷ್ಟು ಸರ್